BA ಪ್ರಥಮ ವರ್ಷದ ಅರ್ಥಶಾಸ್ತ್ರದ ನನ್ನೆಲ್ಲ ಮುದ್ದು ವಿದ್ಯಾರ್ಥಿಗಳನ್ನ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ವಿದ್ಯಾರ್ಥಿಗಳೇ, ಸೂಕ್ಷ್ಮ ಅರ್ಥಶಾಸ್ತ್ರದ ಅರ್ಥ, ಸೂಕ್ಷ್ಮ ಅರ್ಥಶಾಸ್ತ್ರದ ವ್ಯಾಪ್ತಿ ಮತ್ತು ಸ್ವರೂಪದ ಬಗ್ಗೆ ಅಧ್ಯಯನವನ್ನ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡುವುದರ ಮೂಲಕ ಡೈಲಿ ಹಾಕುವಂತ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಲಭ್ಯವಾಗ್ತವೆ. ಆಮೇಲೆ ವಿಡಿಯೋಗೆ ಲೈಕ್ ಅನ್ನ ಮಾಡೋದನ್ನ ಮರಿಬೇಡ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಒಂದು ಅವಧಿಯಲ್ಲಿ ವಿದ್ಯಾರ್ಥಿಗಳೇ, ನಾವೇನ್ ಅಧ್ಯಯನ ಮಾಡ್ತೇವೆ ಅಂತಂದ್ರೆ ಅರ್ಥಶಾಸ್ತ್ರದ ಸ್ವರೂಪ ಅಥವಾ ವ್ಯಾಪ್ತಿ ಬಗ್ಗೆ ಅಧ್ಯಯನ ಮಾಡ್ತೇವೆ. ನಿಮ್ಗೆ ಇದೇ ಪ್ರಶ್ನೆಯನ್ನ ಎಕ್ಸಾಮ್ ಒಳಗೆ ಏನ್ ಮಾಡ್ಬೋದು, ಸೂಕ್ಷ್ಮ ಅರ್ಥಶಾಸ್ತ್ರದ ವ್ಯಾಪ್ತಿ ಮತ್ತು ಸ್ವರೂಪವನ್ನ ಕೇಳ್ಬೋದು. ಸೂಕ್ಷ್ಮ ಅರ್ಥಶಾಸ್ತ್ರದ ವ್ಯಾಪ್ತಿ ಮತ್ತು ಸ್ವರೂಪ ಅಂತ ಕೂಡ ಕೇಳಬಹುದು. ಅದನ್ನ ಕೇಳಿದಾಗ ಕೂಡ ನೀವೇನ್ ಮಾಡ್ರಿ, ಅದಕ್ಕೆ ಉತ್ತರ ಇದೇ ಆಗ್ತದ. ಅಥವಾ ಅದನ್ನ ಕೇಳುವ ಬದಲು ನಿಮ್ಗೆ ಎಕ್ಸಾಮ್ ಏನ್ ಮಾಡ್ಬೋದು, ಅರ್ಥಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯನ್ನ ವಿವರಿಸಿ ಅಂತ ಎಕ್ಸಾಮ್ ಒಳಗೆ ಕೇಳ್ಬೋದು. ಅವಾಗ ನೀವ್ ಏನ್ ಮಾಡ್ಬೇಕು, ಅದನ್ನ ಅಧ್ಯಯನವನ್ನ ಮಾಡ್ಬೇಕಾಗ್ತದ. ಇಲ್ಲಿ ನೋಡಿ, ಅರ್ಥಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯನ್ನ ಅಧ್ಯಯನ ಮಾಡೋದಕ್ಕಿಂತ ಮುಂಚೆಗೆ ನಾವೇನ್ ಮಾಡೋಣ, ಅರ್ಥಶಾಸ್ತ್ರ ಅಂದ್ರೇನು ಎಂಬುದನ್ನ ತಿಳಿದುಕೊಳ್ಳೋಣ. ಅರ್ಥಶಾಸ್ತ್ರ ಮೀನಿಂಗು ಬಹಳ ಈಸಿ ಆಗಿದೆ ಮಕ್ಕಳೇ. ಏನಂತಂದ್ರ ಮಾನವನ ದೈನಂದಿನ ಚಟುವಟಿಕೆಗಳ ಬಗ್ಗೆ ಅಧ್ಯಯನ ಮಾಡುವಂತ ಒಂದು ಶಾಸ್ತ್ರಕ್ಕೆ ನಾವೇನ್ ಕರಿತೀವಿ, ಅರ್ಥಶಾಸ್ತ್ರ ಅಂತ ಕರಿತೀವಿ. ಏನೋ ಮಾನವನ ದೈನಂದಿನ ಚಟುವಟಿಕೆಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರ ಯಾವುದು, ಅದು ಅರ್ಥಶಾಸ್ತ್ರ ಆಗಿದೆ. ಇಲ್ಲಿ ನಿಮ್ಗೆ ಇದು ಅಂಡರ್ಸ್ಟ್ಯಾಂಡ್ ಆಗ್ಲಿಕ್ಕಂತಂದ್ರ ಮಾನವನ ಚಟುವಟಿಕೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನ್ ಚಟುವಟಿಕೆ ಮಾಡ್ತಾನಲ್ಲ, ಆ ಎಲ್ಲಾ ಚಟುವಟಿಕೆಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರ ಯಾವುದು, ಅದು ಅರ್ಥಶಾಸ್ತ್ರ. ಹೀಗಾಗಿ ಮಾನವನ ದೈನಂದಿನ ಚಟುವಟಿಕೆ ಏನಿದೆಯಲ್ಲ, ಅದು ಊಟ ಮಾಡೋದಾಗ್ಬೋದು, ಹೊಲ ಕೆಲಸ ಮಾಡೋದಾಗ್ಬೋದು, ಬಿಸಿನೆಸ್ ಆಗ್ಬೋದು, ಮತ್ತೊಂದಾಗ್ಬೋದು, ಉತ್ಪಾದನೆ ಆಗ್ಬೋದು, ಸಂಪೂರ್ಣವಾಗಿ ಮಾನವನ ಚಟುವಟಿಕೆ ಬಗ್ಗೆ ಅಧ್ಯಯನ ಮಾಡೋಕ್ ನಾವೇನ್ ಕರಿತೀವಿ, ಅರ್ಥಶಾಸ್ತ್ರ ಅಂತ ಕರಿತೀವಿ. ಅದಾದ್ಮೇಲೆ ಅರ್ಥಶಾಸ್ತ್ರ ನಾವು ಪ್ರಮುಖವಾಗಿ ಎರಡು ಭಾಗ ಮಾಡ್ತೀವಿ. ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ, ಸೂಕ್ಷ್ಮ, ಇನ್ನೊಂದು ಯಾವುದು ಸಮಗ್ರ ಅರ್ಥಶಾಸ್ತ್ರ. ಎರಡು ಭಾಗ ಮಾಡ್ತಾವ. ನಿಮಗೆ ಏನ್ ಮಾಡ್ಯಾರ ಅಂತಂದ್ರ ಈ BA ಪ್ರಥಮ ವರ್ಷದಲ್ಲಿ ನಿಮಗೆ ಏನ್ ಮಾಡ್ಯಾರ, ಸೂಕ್ಷ್ಮ ಅರ್ಥಶಾಸ್ತ್ರವನ್ನ ಇಡಲಾಗಿದೆ. ಈಗ ಈ ಸೂಕ್ಷ್ಮ ಅರ್ಥಶಾಸ್ತ್ರದ ಬಗ್ಗೆ ಒಂದೊಂದಾಗಿ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗ್ತದ. ಓಕೆನಾ? ಇಲ್ಲಿ ನೋಡಿ, ಈಗ ಅರ್ಥಶಾಸ್ತ್ರದ ಸ್ವರೂಪದ ಬಗ್ಗೆ ತಿಳಿದುಕೊಳ್ಳೋಣ.
ಅರ್ಥಶಾಸ್ತ್ರದ ಸ್ವರೂಪವನ್ನ ಈ ಕೆಳಕಂಡ ಅಂಶಗಳ ಮೂಲಕ ತಿಳಿಯುವಂತ ಪ್ರಯತ್ನವನ್ನ ಮಾಡಲಾಗ್ತದ. ಇಲ್ಲಿ ನೋಡ್ರಿ, ಅರ್ಥಶಾಸ್ತ್ರದ ಸ್ವರೂಪವನ್ನ, ಆ ಸ್ವರೂಪಕ್ಕೆ ಸಂಬಂಧಪಟ್ಟಂತೆ ಒಂದೇದ್ ಯಾವುದು? ಅರ್ಥಶಾಸ್ತ್ರದ ವ್ಯಾಖ್ಯೆಗಳು. ಅರ್ಥಶಾಸ್ತ್ರದ ಸ್ವರೂಪದಲ್ಲಿ ನಾವು ಒಂದೇದೇನ್ ಕಾಣ್ತೇವಿ? ವ್ಯಾಖ್ಯೆಗಳು ಕಾಣ್ತೇವೆ. ಆ ವ್ಯಾಖ್ಯೆಗಳಲ್ಲಿ ಒಂದೇದ್ ಯಾವುದು? ಸಂಪತ್ತಿನ ವ್ಯಾಖ್ಯೆ ಅಂತೇಳಿ. ಏನು? ಸಂಪತ್ತಿನ ವ್ಯಾಖ್ಯೆ ಅಂತೇಳಿ. ಈ ಸಂಪತ್ತಿನ ವ್ಯಾಖ್ಯೆಯನ್ನು ಕೊಟ್ಟವರು ಯಾರು? ಅಡಮ್ ಸ್ಮಿತ್ ಅಂತೇಳಿ. ಅವರು 1776ನೇ ಇಸ್ವಿ ಒಳಗ ರಾಷ್ಟ್ರಗಳ ಸಂಪತ್ತು ಎಂಬ ಗ್ರಂಥದಲ್ಲಿ ಇದ್ರ ಬಗ್ಗೆ ಏನ್ ಮಾಡ್ತಾರ? ಮಾಹಿತಿಯನ್ನು ಕೊಡುವಂತ ಕೆಲಸವನ್ನ ಮಾಡ್ತಾರ. ಈ ವ್ಯಾಖ್ಯೆದೊಳಗೆ ನಾವ್ ಏನ್ ಕಾಣ್ತೇವೆ ಅಂತಂದ್ರ, ನಮ್ಮಲ್ಲಿರುವಂತ ಸಂಪತ್ತನ್ನ ಹೇಗೆ ವಿನಿಮಯ ಮಾಡ್ಕೊಳ್ಬೇಕು ಹಾಗೂ ಹೇಗೆ ವಿತರಣೆ ಮಾಡಲಾಗುತ್ತದೆ. ಏನು? ನಮ್ಮಲ್ಲಿರುವಂತ ಸಂಪತ್ತನ್ನ ಹೇಗೆ ವಿನಿಮಯ ಮಾಡಿಕೊಳ್ಳುತ್ತೇವೆ ಮತ್ತು ಆ ಸಂಪತ್ತನ್ನ ಹೇಗೆ ವಿತರಣೆ ಮಾಡಲಾಗುತ್ತದೆ ಎಂಬುದನ್ನ ಸ್ಮಿತ್ ಅವ್ರು ಏನ್ ಮಾಡ್ತಾರ? ವಿವರಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈಗ ಏನ್ ಸಂಪತ್ತಿದೆಯಲ್ಲ, ಸಂಪತ್ತಂದ್ರೆ ದುಡ್ಡು ಆಗ್ಬಹುದು ಅಥವಾ ನಮ್ ಕಡೆ ಇರುವಂತ ನೈಸರ್ಗಿಕ ಸಂಪನ್ಮೂಲಗಳಾಗ್ಬೋದು, ಅವೆಲ್ಲ ಸಂಪತ್ತು ಅಂತ ಕರಿತೇವೆ ನಾವು. ಆ ಸಂಪತ್ತನ್ನ ನಾವ್ ಹೆಂಗ್ ವಿನಿಮಯ ಮಾಡ್ಕೋತೀವಿ, ನಮ್ಮ ಬಳಿ ಇರುವಂತ ಸಂಪತ್ತನ್ನ ನಾವ್ ಹೇಗ್ ವಿತರಣೆ ಮಾಡ್ತೀವಿ ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವ್ಯಾಖ್ಯೆಯಲ್ಲಿ ನಾವೇನ್ ಮಾಡ್ತೀವಿ? ಅಧ್ಯಯನವನ್ನ ಮಾಡ್ತೀವಿ. ಅದೆಷ್ಟೇ ಅಲ್ಲದೆ ಇಲ್ಲಿ ನೋಡ್ರಿ, ವಿವರಣೆಯನ್ನ ನೀಡಿದ್ದಾರೆ. ಇವರ ಜೊತೆಗೆ ಸಂಪತ್ತಿನ ವ್ಯಾಖ್ಯೆದೊಳಗ ಜೆ.ಎಸ್. ಮಿಲ್ ಅವರು ಮತ್ತು ಜೆ.ಬಿ. ಸೇ, ರಿಕಾರ್ಡೋ ಮತ್ತು ಮಾಲ್ತಸ್ ಅಂತೇಳಿ ಇವರು ಸಂಪತ್ತಿನ ವ್ಯಾಖ್ಯವನ್ನ ಪ್ರತಿಪಾದನೆ ಮಾಡಿರುವಂತ ಇತರ ಅರ್ಥಶಾಸ್ತ್ರಜ್ಞರು ಆಗಿರ್ತಾರೆ. ಇದಾದ್ಮೇಲೆ ಈ ಒಂದು ಸಂಪತ್ತಿನ ವ್ಯಾಖ್ಯೆಯು ಕೆಲವೊಂದು ಅಂಶಗಳನ್ನ ಒಳಗೊಂಡಿದೆ. ಆ ಅಂಶಗಳು ಯಾವಂತಂದ್ರೆ, ಇದು ಭೌತಿಕ ವಸ್ತುಗಳನ್ನ ಮಾತ್ರ ಸಂಪತ್ತಾಗಿರುತ್ತದೆ. ಭೌತಿಕ ಅಂದ್ರೆ ಕಣ್ಣಿಗೆ ಕಾಣುವಂತ ವಸ್ತುಗಳು, ಓಕೆನಾ? ಇವೇನು ಭೌತಿಕ ವಸ್ತುಗಳು ಮಾತ್ರ ಸಂಪತ್ತುಗಳು ಆಗಿರುತ್ತವೆ. ಇನ್ನೊಂದು, ಆರ್ಥಿಕ ಅಭಿವೃದ್ಧಿಯ ವಿಧಾನವನ್ನ ತಿಳಿಸುತ್ತದೆ. ಈ ಸಂಪತ್ತಿನ ವ್ಯಾಖ್ಯೆಯು ಆರ್ಥಿಕ ಅಭಿವೃದ್ಧಿಯನ್ನ ಹೇಗೆ ಗೊಳಿಸಬೇಕು ಎಂಬುದನ್ನ ವಿಧಾನವನ್ನ ತಿಳಿಸ್ತದ. ಇನ್ನೊಂದು, ಅರ್ಥಶಾಸ್ತ್ರವು ಸಂಪತ್ತಿನ ಅನುಭೋಗವನ್ನ ಮಾಡುವುದು ಹೇಗೆ, ಅದನ್ನ ಉತ್ಪಾದನೆ ಮಾಡುವುದು ಹೇಗೆ, ವಿನಿಮಯ ಮಾಡಿಕೊಳ್ಳುವುದು ಹೇಗೆ, ವಿನಿಮಯ ಆದ್ಮೇಲೆ ಅದನ್ನ ವಿತರಣೆಯನ್ನ ಅಭ್ಯಾಸವನ್ನ ಸಂಪೂರ್ಣವಾಗಿ ಮಾಡುವಂತ ಕೆಲಸವನ್ನ ಯಾವ್ದು ಮಾಡ್ತದ? ಈ ಸಂಪತ್ತಿನ ವ್ಯಾಖ್ಯೆಯಲ್ಲಿ ನಾವೇನ್ ಮಾಡ್ತೀವಿ? ಅಧ್ಯಯನವನ್ನು ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಅದಾದ್ಮೇಲೆ ಇಷ್ಟೆಲ್ಲಾ ಅದಕ್ಕೆ ಮಹತ್ವ ಇದ್ದು ಕೂಡ ಅದರ ಟೀಕೆ ಐತಿ. ಸಂಪತ್ತಿನ ವ್ಯಾಖ್ಯೆಯಲ್ಲಿ ಸಂಪತ್ತಿಗೆ ಮಿತಿಮೀರಿಯಾದ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಸಾಮಾಜಿಕ ಹಿತದ ನಿರ್ಲಕ್ಷ್ಯವನ್ನು ಮಾಡಲಾಗಿದೆ. ಅಭೌತಿಕ ವಸ್ತುಗಳನ್ನು ನಿರ್ಲಕ್ಷ್ಯ ಮಾಡಲಾಗಿದೆ. ಸಂಪತ್ತಿನ ಗಳಿಕೆ ಮಾರ್ಗವನ್ನು ಸೂಚಿಸಿಲ್ಲ, ಅಂದ್ರೆ ಸಂಪತ್ತನ್ನು ಹೇಗೆ ಗಳಿಸ್ಬೇಕಂತೇಳಿ ತಿಳಿಸಿಕೊಟ್ಟಿಲ್ಲ. ಇದರ ವ್ಯಾಪ್ತಿ ಸೀಮಿತವಾಗಿದೆ. ಇದು ಹೆಚ್ಚು ಅವೈಜ್ಞಾನಿಕವಾಗಿ ಇದೆ ಅಂತೇಳಿ ಈ ಸಂಪತ್ತಿನ ವ್ಯಾಖ್ಯವನ್ನ ಟೀಕೆಯನ್ನ ಮಾಡಲಾಗಿದೆ. ಇನ್ನೊಂದು, ಈ ಒಂದು ಅರ್ಥಶಾಸ್ತ್ರದ ಸ್ವರೂಪಕ್ಕೆ ಸಂಬಂಧಪಟ್ಟಂತೆ ಅರ್ಥಶಾಸ್ತ್ರದ ವ್ಯಾಖ್ಯದಲ್ಲಿ ಎರಡನೇ ವ್ಯಾಖ್ಯೆ ಯಾವುದು? ಅದು ಯೋಗಕ್ಷೇಮದ ವ್ಯಾಖ್ಯೆ. ಈ ಒಂದು ಯೋಗಕ್ಷೇಮದ ವ್ಯಾಖ್ಯವನ್ನ ಮಾರ್ಷಲ್ ರವರು 1890ರಲ್ಲಿ ತಮ್ಮ ಗ್ರಂಥವಾದಂತ ಅರ್ಥಶಾಸ್ತ್ರದ ತತ್ವಗಳು, ಅವರ ಗ್ರಂಥ ಯಾವುದು? ಅರ್ಥಶಾಸ್ತ್ರದ ತತ್ವಗಳು ಎಂಬ ಗ್ರಂಥದಲ್ಲಿ ಈ ಯೋಗಕ್ಷೇಮದ ಒಂದು ವ್ಯಾಖ್ಯವನ್ನು ಕೊಡುವಂತ ಕೆಲಸವನ್ನು ಯಾರು ಮಾಡ್ತಾರ? ಮಾರ್ಷಲ್ ರವರು ಮಾಡ್ತಾರೆ. ಅವರ ಪ್ರಕಾರ ಮಾನವನ ದಿನನಿತ್ಯದ ಜೀವನದ ಸಾಮಾನ್ಯ ವ್ಯವಹಾರಗಳನ್ನ ಅಭ್ಯಸಿಸುವುದರ ಜೊತೆಗೆ ವ್ಯಕ್ತಿಯು ಸಂಪತ್ತನ್ನ ಹೇಗೆ ಗಳಿಸುತ್ತಾನೆ ಮತ್ತು ಅದನ್ನ ಹೇಗೆ ಅನುಭವಿಸುತ್ತಾನೆ ಎಂಬುದನ್ನ ಇದು ಅಧ್ಯಯನ ಮಾಡ್ತದೆ. ಸ್ಮಿತ್ ಕಿತ್ತ ಒಂದು ಹೆಜ್ಜೆ ಏನಾಗೇನವ ಮುಂದೋಗ್ಯಾನ. ಏನಂತಂದ್ರ ಮಾರ್ಷಲ್ ಅವ್ರು ಏನಂತಾರಂತಂದ್ರ ಮಾನವನ ದಿನನಿತ್ಯ ಜೀವನದ ಏನು ಬಿಸ್ನೆಸ್ ಕಂಡು ಬರ್ತಾವಲ್ಲ ಅವುಗಳನ್ನ ಅಭ್ಯಾಸ ಮಾಡುವ ಜೊತೆಗೆ ವ್ಯಕ್ತಿಯು ಸಂಪತ್ತನ್ನ ಹೇಗೆ ಗಳಿಸುತ್ತಾನೆ ಎಂಬುದನ್ನ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅಲ್ಲಿ ಸಂಪತ್ತಿನ ವ್ಯಾಖ್ಯದಲ್ಲಿ ಸಂಪತ್ತನ್ನ ಹೇಗೆ ಗಳಿಸ್ಬೇಕಂತ ಹೇಳಿದ್ದಿಲ್ಲ, ಇಲ್ಲಿ ಸಂಪತ್ತನ್ನ ಹೇಗೆ ಗಳಿಸ್ಬೇಕು ಎಂಬುದನ್ನ ತಿಳಿಸಿಕೊಡ್ತದ ಮತ್ತು ಆ ಗಳಿಸಿರುವಂತ ಸಂಪತ್ತನ್ನ ಹೇಗೆ ಅನುಭವಿಸುತ್ತಾನೆ ಎಂಬುದನ್ನು ಕೂಡ ಈ ಯೋಗಕ್ಷೇಮ ವ್ಯಾಖ್ಯದಲ್ಲಿ ನಾವೇನ್ ಮಾಡ್ಬೋದು, ಅಧ್ಯಯನವನ್ನ ಮಾಡಲು ಸಾಧ್ಯ ಆಗ್ತದ. ಇದರ ಇತರೆ ಪ್ರತಿಪಾದಕರು ಅಂತಂದ್ರೆ ಒಬ್ಬ ಪೀಗು ಅಂತೇಳಿ, ಸ್ವಲ್ಪ ಮಿಸ್ಟೇಕ್ ಆಗಿದೆ. ಒಬ್ಬ ಯಾರು ಪೀಗು, ಇನ್ನೊಬ್ಬ ಯಾರು ಕ್ಯಾನನ್ ಅಂತೇಳಿ, ಇನ್ನೊಬ್ಬ ಬೆವರಿಚ್. ಇವರು ಯೋಗಕ್ಷೇಮ ವ್ಯಾಖ್ಯದ ಇತರೆ ಪ್ರತಿಪಾದಕರು ಆಗಿದ್ದಾರೆ. ಆಮೇಲೆ ಈ ಸಂಪತ್ತಿನ ವ್ಯಾಖ್ಯದ ಪ್ರಮುಖ ಅಂಶಗಳಂತಂದ್ರ ಮಾನವನು ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಚಟುವಟಿಕೆಗಳನ್ನ ನಿರ್ವಹಿಸುತ್ತಾನೆ. ಸಾಮಾಜಿಕ, ಧಾರ್ಮಿಕ ಮತ್ತು ಆರ್ಥಿಕ ಚಟುವಟಿಕೆಗಳನ್ನ ನಿರ್ವಹಿಸುತ್ತಾನೆ ಎಂಬುದನ್ನ ತಿಳಿಸಿಕೊಡ್ತದ. ಸಂಪತ್ತನ್ನು ಉಪಯೋಗಿಸುವ ಪ್ರಕ್ರಿಯೆಯನ್ನ ತಿಳಿಸುತ್ತದೆ. ಇರುವಂತ ಸಂಪತ್ತನ್ನು ಹೇಗೆ ಉಪಯೋಗಿಸಬೇಕು ಎಂಬ ಚಟುವಟಿಕೆಯನ್ನ ತಿಳಿಸ್ತದ. ಇನ್ನೊಂದು ಮಾನವನ ಯೋಗಕ್ಷೇಮದ ಬಗ್ಗೆ ಅಧ್ಯಯನವನ್ನ ಮಾಡ್ತದ. ಏನು ಮಾನವನ ಯೋಗಕ್ಷೇಮದ ಬಗ್ಗೆ ಅಧ್ಯಯನ ಮಾಡ್ತದ. ಇನ್ನೊಂದು ಸಂಪತ್ತಿನ ಉಪಯೋಗದ ಮೂಲಕ ಆರ್ಥಿಕ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತ ಕೆಲಸವನ್ನ ಈ ಯೋಗಕ್ಷೇಮದ ವ್ಯಾಖ್ಯೆಯು ಮಾಡ್ತದ. ನೆಕ್ಸ್ಟ್ ನೋಡ್ರಿ, ಅರ್ಥ ಈ ವ್ಯಾಖ್ಯದ ಒಂದು ಈ ಟೀಕೆ ಅಂತಂದ್ರ ಇದು ಸೀಮಿತವಾದ ವ್ಯಾಪ್ತಿ ಹೊಂದಿದೆ, ಕೊರತೆಯ ಸಮಸ್ಯೆಯನ್ನು ನಿರ್ಲಕ್ಷ್ಯ ಮಾಡಿದೆ, ಯೋಗಕ್ಷೇಮದ ಕಲ್ಪನೆ ಸ್ಪಷ್ಟವಾಗಿಲ್ಲ, ಯೋಗಕ್ಷೇಮದ ಮಾಪನ ಅಸಾಧ್ಯವಾದದ್ದು, ಮೂಲ ಸಮಸ್ಯೆಗಳ ಅವಗಣನೆಯನ್ನ ಮಾಡಲಾಗಿದೆ. ಓಕೆನಾ? ನೆಕ್ಸ್ಟ್ ಒನ್, ಇನ್ನೊಂದು ವ್ಯಾಖ್ಯೆ ಅದು ಕೊರತೆ ವ್ಯಾಖ್ಯೆ ಅಂತೇಳಿ. ಏನ ಕೊರತೆ ಅಥವಾ ವಿರಳತೆಯ ವ್ಯಾಖ್ಯೆ. ಈ ಒಂದು ವ್ಯಾಖ್ಯವನ್ನ ಲಿಯೋನಲ್ ರಾಬಿನ್ಸ್, ಯಾರು? ಲಿಯೋನಲ್ ರಾಬಿನ್ಸ್ ಅವರು 1932ರಲ್ಲಿ ಇದನ್ನ ತಿಳಿಸಿಕೊಟ್ಟಿದ್ದಾರೆ. ಅರ್ಥಶಾಸ್ತ್ರದ ಸ್ವರೂಪ ಮತ್ತು ಮಹತ್ವ ನೋಡ್ರಿ, ರಾಬಿನ್ಸ್ ಅವರ ಗ್ರಂಥ ಯಾವುದು? ಅರ್ಥಶಾಸ್ತ್ರದ ಸ್ವರೂಪ ಮತ್ತು ಮಹತ್ವ ಎಂಬ ಗ್ರಂಥದಲ್ಲಿ ಈ ವ್ಯಾಖ್ಯವನ್ನ ವಿವರಣೆಯನ್ನ ಮಾಡಲಾಗಿದೆ. ಇವಾಗ ಒಂದು ಪ್ರಕಾರ ಬಯಕೆಗಳು ಮತ್ತು ವಿವಿಧ ಉಪಯೋಗವುಳ್ಳ ಕೊರತೆಯಲ್ಲಿರುವ ಸಾಧನಗಳ ಸಂಬಂಧವನ್ನ ಕುರಿತು ಅಧ್ಯಯನ ಮಾಡುವಂತ ಒಂದು ವಿಜ್ಞಾನಕ್ಕೆ ನಾವೇನ್ ಕರೀತೀವಿ? ಅರ್ಥಶಾಸ್ತ್ರ ಅಂತೇಳಿ ರಾಬಿನ್ಸ್ ಅವರು ಕರೆದಿದ್ದಾರೆ. ಈ ಒಂದು ವ್ಯಾಖ್ಯದ ಪ್ರಮುಖ ಅಂಶಗಳು: ಇದು ಮಾನವನ ಅಪರಿಮಿತವಾದ ಬಯಕೆಗಳ ಬಗ್ಗೆ ಅಧ್ಯಯನ ಮಾಡುವಂತ ಕೆಲಸವನ್ನ ಮಾಡ್ತದೆ. ಅದಕ್ಕೆ ಸಾಧನ, ಮಿತವಾದ ಸಾಧನಗಳು ಇವೆ. ಮಿತವಾದ ಸಾಧನಗಳ ಮೂಲಕ ಪರ್ಯಾಯ ಉಪಯೋಗಗಳನ್ನು ನಾವು ಹೇಗೆ ಕಂಡುಹಿಡಿಬೇಕು, ಬಯಕೆಗಳ ವಿಭಿನ್ನ ಪ್ರಾಮುಖ್ಯತೆಗಳನ್ನ ತಿಳಿಸುವಂತ ಕೆಲಸವನ್ನ ಈ ಒಂದು ಕೊರತೆ ವ್ಯಾಖ್ಯೆ ನಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತದೆ. ಇದರ ಟೀಕೆ ನೋಡಲಿ, ಇದು ಸೀಮಿತವಾದ ವ್ಯಾಪ್ತಿ ಹೊಂದಿದೆ, ಅಕಾಲ್ಪನಿಕವಾಗಿದೆ, ಗುರಿಗಳನ್ನ ನಿರ್ಲಕ್ಷ್ಯ ಮಾಡಿದೆ, ಅಸಂಗತ ವಿಶ್ಲೇಷಣೆ, ಆರ್ಥಿಕ ಸಮಸ್ಯೆಗಳನ್ನ ಕಡೆಗಣನೆ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಇನ್ನು ಯೋಗಕ್ಷೇಮದ ಮೇಲೆ ಅತಿ ಹೆಚ್ಚು ಪ್ರಭಾವವನ್ನು ಬೀರಿದೆ. ಇದು ಮೂರನೇ ವ್ಯಾಖ್ಯೆ. ಇನ್ನು ನಾಲ್ಕನೇದು ನೋಡ್ರಿ, ಬೆಳವಣಿಗೆ ಮತ್ತು ಅಥವಾ ಅಭಿವೃದ್ಧಿ ಆಧಾರಿತ ವ್ಯಾಖ್ಯೆ. ಈ ವ್ಯಾಖ್ಯವನ್ನ 1936ರಲ್ಲಿ ಕೇನ್ಸ್ ಅವರು ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾರ್ವತ್ರಿಕ ಸಿದ್ಧಾಂತ ಎಂಬ ಗ್ರಂಥದೊಳಗ ಇದ್ರ ಬಗ್ಗೆ ಮಾಹಿತಿಯನ್ನ ಒದಗಿಸಿಕೊಡ್ತಾರ. ಕೇನ್ಸ್ ಅವರ ಪ್ರಕಾರ ಆರ್ಥಿಕ ಬೆಳವಣಿಗೆಯಲ್ಲಿ ಹಣದ ಪೂರೈಕೆ, ಸಂಪನ್ಮೂಲಗಳ ಸಮರ್ಪಕ ಬಳಕೆ, ಹಣದ ಪೂರೈಕೆ, ಸಂಪನ್ಮೂಲಗಳ ಸಮರ್ಪಕ ಬಳಕೆ, ಉದ್ಯೋಗ ಸೃಷ್ಟಿ, ಸರ್ಕಾರದ ಪಾತ್ರ ಮತ್ತು ಬಂಡವಾಳ ಹೂಡಿಕೆ ಈ ಮುಂತಾದವುಗಳ ಅವಶ್ಯಕತೆಗಳನ್ನ ಕೇನ್ಸ್ ಅವರು ಒತ್ತಿ ಹೇಳಿದ್ದಾರೆ. ಏನು, ದೇಶ ಬೆಳವಣಿಗೆ ಆಗ್ಬೇಕಂತಂದ್ರ, ದೇಶ ಡೆವಲಪ್ಮೆಂಟ್ ಅನ್ನ ಸಾಧಿಸ್ಬೇಕಂತಂದ್ರ ಒಂದು ಮನಿ ಸಪ್ಲೈ ಬೇಕು, ಸಂಪನ್ಮೂಲಗಳನ್ನ ಸಮರ್ಪಕವಾಗಿ ಬಳಕೆ ಮಾಡ್ಕೋಬೇಕು, ಉದ್ಯೋಗವನ್ನ ಸೃಷ್ಟಿ ಮಾಡ್ಕೋಬೇಕು, ಸರ್ಕಾರದ ಪಾತ್ರಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು, ಆಮೇಲೆ ಹೆಚ್ಚು ಹೆಚ್ಚು ಬಂಡವಾಳವನ್ನು ಹೂಡಿಕೆ ಮಾಡುವುದರ ಅವಶ್ಯಕತೆಯನ್ನ ಕೇನ್ಸ್ ರವರು ತಿಳಿಸಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ಒಂದು ವ್ಯಾಖ್ಯದ ಪ್ರಮುಖ ಅಂಶ ಅಂತಂದ್ರೆ ಇದು ಕಾಲದ ಅಂಶವನ್ನ ಪರಿಗಣಿಸಿದೆ, ಮೂಲಭೂತ ಆರ್ಥಿಕ ಸಮಸ್ಯೆಗಳನ್ನ ವಿಶ್ಲೇಷಣೆ ಮಾಡಿದೆ, ವ್ಯಾಪಕ ಮಾನ್ಯತೆಯನ್ನ ಪಡೆದಿರುವಂತ ಅಂಶವಾಗಿದೆ, ಅರ್ಥಶಾಸ್ತ್ರದ ವ್ಯಾಪ್ತಿಯನ್ನು ವಿಸ್ತರಣೆ ಮಾಡಿದೆ, ಆರ್ಥಿಕ ಸಮಸ್ಯೆಗಳ ನಿವಾರಣೆಯ ಅಂಶಗಳನ್ನ ಇದು ಏನ್ ಮಾಡ್ತದ, ಅಧ್ಯಯನ ಮಾಡುವಂತ ಕೆಲಸವನ್ನ ಈ ಒಂದು ವ್ಯಾಖ್ಯವು ಮಾಡ್ತದ. ನೆಕ್ಸ್ಟ್ ನೋಡ್ರಿ, ಅರ್ಥಶಾಸ್ತ್ರದ ಸ್ವರೂಪಕ್ಕೆ ಸಂಬಂಧಪಟ್ಟಂತೆ ಎರಡನೇದ ಒಂದು ಅಂಶ, ಸ್ವರೂಪದಲ್ಲಿ ಎರಡನೇದು, ಅರ್ಥಶಾಸ್ತ್ರವು ಒಂದು ವಿಜ್ಞಾನವೇ ಮತ್ತು ಕಲೆ ಅಂತ ನಾವು ಅಧ್ಯಯನ ಮಾಡಬೇಕು. ಈ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ ಅರ್ಥಶಾಸ್ತ್ರವು ಒಂದು ವಿಜ್ಞಾನವೂ ಹೌದು, ಕಲೆಯಾಗಿ ನಾವ್ ಏನ್ ಮಾಡ್ತೇವಿ, ಅಧ್ಯಯನವನ್ನ ಮಾಡ್ತೇವೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇಲ್ಲಿ ಐತಿ, ನೀವು ಚೆನ್ನಾಗಿ ಓದ್ಕೋಬೇಕು.
ಇನ್ನೊಂದು ಸ್ವರೂಪದಲ್ಲಿ ಮತ್ತೊಂದು ಯಾವುದು? ಅರ್ಥಶಾಸ್ತ್ರವು ವಾಸ್ತವಿಕ ವಿಜ್ಞಾನವೇ ಅಥವಾ ಮಾದರಿ ವಿಜ್ಞಾನವಾಗಿದೆ ಅನ್ನೋದು ಸ್ವರೂಪದ ಮೂರನೇ ಅಂಶ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅರ್ಥಶಾಸ್ತ್ರ ವಾಸ್ತವಿಕ ಹೌದು ಮತ್ತು ಮಾದರಿ ವಿಜ್ಞಾನವಾಗಿ ಕೂಡ ನಾವೇನ್ ಮಾಡ್ತೀವಿ, ಅಧ್ಯಯನವನ್ನ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಅದೇಗೆ ಅಂತ ಹೇಳಿ ಮಾಹಿತಿ ಐತಿ, ಆ ಮಾಹಿತಿಯನ್ನ ಕಲೆ ಹಾಕೋದು. ಇಷ್ಟು ನಾಲ್ಕು ಅಂಶಗಳು ಅರ್ಥಶಾಸ್ತ್ರದ ಸ್ವರೂಪಕ್ಕೆ ಸಂಬಂಧಪಟ್ಟಂತ ಮಾಹಿತಿಯಾಗಿದೆ. ಈಗ ನೆಕ್ಸ್ಟ್ ಒಂದು ಯಾವುದು? ಅರ್ಥಶಾಸ್ತ್ರದ ವ್ಯಾಪ್ತಿಯ ಬಗ್ಗೆ ಅಧ್ಯಯನವನ್ನ ಮಾಡೋಣ. ಓಕೆನಾ? ವ್ಯಾಪ್ತಿ ಅಂತಂದ್ರ ಅರ್ಥಶಾಸ್ತ್ರವು ಯಾವ ಯಾವ ವಿಷಯಗಳನ್ನ ಕುರಿತು ಅಧ್ಯಯನ ಮಾಡುತ್ತದೆ ಎಂಬುದನ್ನ ತಿಳಿಸೋಕ್ ನಾವೇನ್ ಕರಿತೀವಿ? ಅರ್ಥಶಾಸ್ತ್ರದ ವ್ಯಾಪ್ತಿ ಅಂತ ಕರಿತೀವಿ. ಇಲ್ಲಿ ಅಂತ ಒಂದು ವ್ಯಾಪ್ತಿಯೊಳಗ ಒಂದೇದ್ ಯಾವುದು? ಅರ್ಥಶಾಸ್ತ್ರದ ವಿಷಯ ವಸ್ತು ಬಗ್ಗೆ ಅಧ್ಯಯನ ಮಾಡ್ತೀವಿ. ಅರ್ಥಶಾಸ್ತ್ರದ ವಿಷಯ ವಸ್ತು ಅಥವಾ ಅಭ್ಯಾಸ ವಸ್ತುವನ್ನ ಆರು ಭಾಗವಾಗಿ ವಿಂಗಡಣೆ ಮಾಡ್ಲಾಗ್ತದ. ಏನು? ಅಭ್ಯಾಸ ವಸ್ತುವನ್ನ ಎಷ್ಟು ಭಾಗವಾಗಿ? ಆರು ಭಾಗವಾಗಿ ವಿಂಗಡಣೆ ಮಾಡ್ಲಾಗ್ತದ. ಅವ್ಯಾವಂತ ಚರ್ಚೆ ಮಾಡೋಣ. ಇಲ್ಲಿ ನೋಡ್ರಿ, ಒಂದನೇದ್ದು ಅನುಭೋಗ. ಅಂದ್ರ ನಾವು ಉತ್ಪಾದನೆ ಮಾಡಿರುವಂತಹ ವಸ್ತುಗಳನ್ನ ಅಥವಾ ಸೇವೆಗಳನ್ನ ಹೇಗೆ ಅನುಭೋಗಿಸಬೇಕು ಎಂಬುದನ್ನ ಇಲ್ಲಿ ಅಧ್ಯಯನ ಮಾಡ್ಲಾಗ್ತದ. ಎರಡನೇದು ಯಾವುದು? ಉತ್ಪಾದನೆ. ವಸ್ತುಗಳನ್ನ ಯಾವ ತೆರನಾಗಿ ಉತ್ಪಾದನೆ ಮಾಡಬೇಕು, ಹೇಗೆ ಉತ್ಪಾದನೆ ಮಾಡಬೇಕು, ಯಾರಿಗಾಗಿ ಉತ್ಪಾದನೆ ಮಾಡಬೇಕು ಎಂಬುದನ್ನ ಮಾಹಿತಿಯನ್ನ ತಿಳ್ಕೊಳ್ತೀವಿ. ವಿನಿಮಯ ಅಂದ್ರೆ ಸರಕು ಮತ್ತು ಸೇವೆಗಳನ್ನ ಹೇಗೆ ವಿನಿಮಯ ಮಾಡ್ಕೋಬೇಕು ಎಂಬುದರ ಬಗ್ಗೆ ಅಧ್ಯಯನ ಮಾಡ್ತದ. ವಿತರಣೆ, ನಮ್ಮಲ್ಲಿರುವಂತ ಸಂಪನ್ಮೂಲಗಳನ್ನ ನಾವು ಹೇಗೆ ವಿತರಣೆ ಮಾಡ್ಕೋಬೇಕು ಅಥವಾ ಉತ್ಪಾದನಾಂಗಗಳನ್ನ ಹೇಗೆ ಹಂಚಿಕೆ ಮಾಡಬೇಕು ಎಂಬುದನ್ನ ಮಾಹಿತಿಯನ್ನ ಒದಗಿಸಿಕೊಡ್ತದ. ಇನ್ನೊಂದು ಯಾವುದು? ಸಾರ್ವಜನಿಕ ಹಣಕಾಸು. ಸಾರ್ವಜನಿಕ ಹಣಕಾಸಲ್ಲಿ ಸರ್ಕಾರದ ಸಾಲ ಆಗ್ಬೋದು, ವೆಚ್ಚ ಆಗ್ಬೋದು ಮತ್ತು ಆದಾಯ ಆಗ್ಬೋದು. ಇವುಗಳ ಬಗ್ಗೆ ಅಧ್ಯಯನ ಮಾಡುವಂತ ಕೆಲಸವನ್ನ ಈ ಅರ್ಥಶಾಸ್ತ್ರ ಮಾಡ್ತದ. ಇನ್ನೊಂದು ಯಾವುದು? ಆರ್ಥಿಕ ಯೋಜನೆ. ಅರ್ಥಶಾಸ್ತ್ರದ ವ್ಯಾಪ್ತಿಯಲ್ಲಿ ನಾವು ಏನ್ ಮಾಡ್ತೀವಿ? ಆರ್ಥಿಕ ಯೋಜನೆಗಳನ್ನ ಹಮ್ಮಿಕೊಳ್ಳೋದಾಗ್ಬೋದು, ಅದರ ಉದ್ದೇಶ ಆಗ್ಬೋದು, ಅದರ ಸಾಧನೆಗಳ ಬಗ್ಗೆ ನಾವ್ ಏನ್ ಮಾಡ್ತೀವಿ? ಅಧ್ಯಯನ ಮಾಡುವಂತ ಕೆಲಸವನ್ನ ಈ ಒಂದು ಅರ್ಥಶಾಸ್ತ್ರದ ವ್ಯಾಪ್ತಿಯಲ್ಲಿ ಮಾಡಲಾಗ್ತದ. ಇನ್ನೊಂದು ಎರಡನೇ ವ್ಯಾಪ್ತಿ ಯಾವ ಅಂತಂದ್ರ ಅರ್ಥಶಾಸ್ತ್ರವು ಆರ್ಥಿಕ ಅಭಿವೃದ್ಧಿ ಕುರಿತು ಅಧ್ಯಯನವನ್ನ ಮಾಡುವಂತ ಒಂದು ಶಾಸ್ತ್ರವಾಗಿದೆ. ಇನ್ನೊಂದು ವಿವಿಧ ಆರ್ಥಿಕ ಸಮಸ್ಯೆಗಳ ಕುರಿತು ಅಧ್ಯಯನ ಮಾಡ್ತದ. ವಿವಿಧ ಕ್ಷೇತ್ರಗಳ ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರವಾಗಿದೆ. ಅಂತಾರಾಷ್ಟ್ರೀಯ ವ್ಯಾಪಾರದ ವಿಶ್ಲೇಷಣೆ ಮಾಡ್ತದ. ವಿಭಿನ್ನ ಆರ್ಥಿಕ ಸಿದ್ಧಾಂತಗಳನ್ನ ವಿವರಣೆ ಮಾಡುವಂತ ಕೆಲಸವನ್ನ ನಾವ್ ಏನ್ ಮಾಡ್ತೀವಿ? ಅರ್ಥಶಾಸ್ತ್ರದ ವ್ಯಾಪ್ತಿಯಲ್ಲಿ ಅಧ್ಯಯನವನ್ನ ಮಾಡ್ತೀವಿ. ಓಕೆನಾ? ಇಷ್ಟು ಅರ್ಥಶಾಸ್ತ್ರದ ವ್ಯಾಪ್ತಿ ಮತ್ತು ಸ್ವರೂಪವಾಗಿದೆ. ಓಕೆನಾ? ಇಷ್ಟು ನೀವೇನ್ ಮಾಡ್ಬೇಕು? ಚೆನ್ನಾಗಿ ಅಧ್ಯಯನವನ್ನ ಮಾಡ್ಕೋಬೇಕಾಗ್ತದ. ನೋಡ್ರಿ, ವ್ಯಾಪ್ತಿ ಒಳಗ ಒಂದೇದ್ ಯಾವುದು? ಅರ್ಥಶಾಸ್ತ್ರದ ವಿಷಯ ವಸ್ತು. ಅರ್ಥಶಾಸ್ತ್ರದ ವಿಷಯ ವಸ್ತು ಬರ್ತದ. ಅದ್ರೊಳಗ ಮತ್ತೇನ್ ಬರ್ತಾವು? ಕೆಲವೊಂದು ಅಂಶಗಳು ಬರ್ತಾವು. ಅವು 1, 2, 3, 4 ಮತ್ತು 5, 6. ವ್ಯಾಪ್ತಿಯೊಳಗೆ ಎರಡನೇ ಅಂಶ ಯಾವುದು?
ಆರ್ಥಿಕ ಅಭಿವೃದ್ಧಿ, ವಿವಿಧ ಆರ್ಥಿಕ ಸಮಸ್ಯೆಗಳ ಕುರಿತ ಅಧ್ಯಯನ, ವಿವಿಧ ಆರ್ಥಿಕ ಕ್ಷೇತ್ರಗಳ ಅಧ್ಯಯನ, ಅಂತಾರಾಷ್ಟ್ರೀಯ ವಿಶ್ಲೇಷಣೆ ಮತ್ತು ವಿಭಿನ್ನ ಆರ್ಥಿಕತೆಗಳ ವಿವರಣೆ ಮಾಡುವಂತ ಕೆಲಸವನ್ನು ಏನ್ ಮಾಡ್ತದ ಈ ಸೂಕ್ಷ್ಮ ಅರ್ಥಶಾಸ್ತ್ರ ಅಥವಾ ಅರ್ಥಶಾಸ್ತ್ರವು ಮಾಡುತ್ತದೆ. ಇಷ್ಟು ಸೂಕ್ಷ್ಮ ಅರ್ಥಶಾಸ್ತ್ರ ಅಥವಾ ಅರ್ಥಶಾಸ್ತ್ರ ಅಂದ್ರೆ ಏನು, ಅರ್ಥಶಾಸ್ತ್ರ ಮತ್ತು ವ್ಯಾಪ್ತಿ ಮತ್ತು ಸ್ವರೂಪದ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಇನ್ನು ನಿಮ್ಗೆ ಹೆಚ್ಚಿಗೆ ಬೇಕಂತಂದ್ರೆ ಇಲ್ಲಿ ನೋಡ್ರಿ, ಸೂಕ್ಷ್ಮ ಅರ್ಥಶಾಸ್ತ್ರದ ಮಹತ್ವ. ಓಕೆನಾ? ಇದು ಯಾಕೆ ಮಹತ್ವ ಮತ್ತು ಪ್ರಾಮುಖ್ಯತೆಯನ್ನ ಪಡ್ಕೊಂಡಂತಂದ್ರ ಆರ್ಥಿಕ ವ್ಯವಸ್ಥೆಯ ಕಾರ್ಯಾಚರಣೆ ಮಾಡುವಂತ ಕೆಲಸವನ್ನ ಮಾಡ್ತದ, ಆರ್ಥಿಕ ನೀತಿಯ ನಿರೂಪಣೆ, ಆರ್ಥಿಕ ಕ್ಷೇಮಾಭ್ಯುದಯದ ಅರಿವನ್ನ ಮೂಡಿಸ್ಕೊಡ್ತದ, ಸಂಪನ್ಮೂಲಗಳ ದಕ್ಷವಾದ ಹಂಚಿಕೆ ಮಾಡ್ತದ, ಆರ್ಥಿಕ ಸಿದ್ಧಾಂತಗಳ ಬೆಳವಣಿಗೆಗೆ ಆಧಾರವಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಆಮೇಲೆ ತೆರಿಗೆಯ ಸಮಸ್ಯೆಯನ್ನ ವಿಶ್ಲೇಷಣೆ ಮಾಡುತ್ತದೆ, ಅಂತಾರಾಷ್ಟ್ರೀಯ ವ್ಯಾಪಾರದ ಕ್ಷೇತ್ರವನ್ನ ಒಳಗೊಂಡಿರುತ್ತದೆ, ಆರ್ಥಿಕ ಮಾದರಿಯ ನಿರ್ಮಾಣವನ್ನು ಮಾಡುವುದು ಹೇಗೆ ಎಂಬುದನ್ನು ಅಧ್ಯಯನ ಮಾಡ್ತದ, ಭವಿಷ್ಯ ನುಡಿಯಲು ಇದು ಆಧಾರವನ್ನ ಮಾಡಿಕೊಟ್ಟಿದೆ. ಇನ್ನೊಂದು ಯಾವುದು, ಬೆಲೆಯನ್ನ ನಿರ್ಧರಿಸಲು ಇದು ನಮ್ಗೆ ಏನ್ ಮಾಡ್ತದ, ಸಹಾಯವನ್ನ ಮಾಡಿಕೊಡುವಂತ ಕೆಲಸವನ್ನ ಈ ಸೂಕ್ಷ್ಮ ಅರ್ಥಶಾಸ್ತ್ರವು ಮಾಡ್ತದ. ಏನ ಇಲ್ಲಿಗೆ ಈ ಒಂದು ಅವಧಿಯನ್ನ ಮುಗಿಸ್ತೇನೆ. ಮುಂದಿನ ಅವಧಿಯಲ್ಲಿ ಮತ್ತೊಂದು ಅಧ್ಯಾಯದ ಬಗ್ಗೆ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡ್ತೇನೆ. Thank you, ನಮಸ್ಕಾರ.